ಯಾವುದೇ ಕಾರಣಕ್ಕೂ Nati ಕೊಳಿ ಮೂಳೆ ಕಡಿದ ಪುಡಿ ಆಗಲ್ಲ, ಆಗಲ್ಲ, ಆಗಕ್ ಸಾಧ್ಯ ಇಲ್ಲ ಇಲ್ಲ.
7190 rupees. ನೋಡಿ ಗೈಸ್, ಬಂದ್ವಿ ದೇವಸ್ಥಾನಕ್ಕೆ ಹೋಗಿ ಮಾತೆ ಮರ್ತೋಗ್ಬಿಟ್ಟಿದ್ದಾನೆ ಗೈಸ್. ಹಲೋ ಗೈಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ವಿಡಿಯೋ, ಈ ವ್ಲಾಗ್ನ ವಿಶೇಷತೆ ಏನು ಅಂದರೆ, ನಾನು ನಮ್ಮ ಫ್ಯಾಮಿಲಿ ಜೊತೆ ಒಳ್ಳೆ Nati ಕೊಳಿ ಸಾರು ತಿನ್ನಕ್ಕೆ ಹೋಗ್ತಾ ಇದೀವಿ. ಯಾವ್ದು ಹೋಟ್ಲ್ ಹೆಸರು?
ಶಂಕರ್ Nati ಕೊಳಿ.
ಶಂಕರ್ Nati ಕೊಳಿ ಡಾಬಾ ಅಂತೆ. ಒಳ್ಳೆ ಒರಿಜಿನಲ್ Nati ಕೋಳಿಗಳು ಸಾಕಿದಾರಂತೆ. ಸೊ ಬೇಟೆ ಆಡಕ್ಕೆ ಹೋಗ್ತಾ ಇದ್ದೀವಿ. ನಮ್ಮಪ್ಪ, ನಮ್ಮಮ್ಮ, ನಮ್ಮಣ್ಣ ಮೂರು ಜನನೂ ಬರ್ತಿದ್ದಾರೆ. ಸೊ ಫುಡ್ ಟೇಸ್ಟ್ ಹೆಂಗಿರುತ್ತೆ, ಫುಡ್ ಹೆಂಗಿರುತ್ತೆ ಅಂತ ಎಲ್ಲ ತೋರಿಸ್ತೀವಿ. ನೋಡಿ ನಮ್ಮಪ್ಪ. ಆಯನ್ ಪಾಪ.
ಹಾಯ್.
ಆಯ್ ಅಷ್ಟೇ ನಮ್ಮ ಆಯ್. ಅದು ಇಲ್ಲಿಂದ ನಾವಿರೋ ಜಾಗದಿಂದ 40 ಕಿಲೋಮೀಟ್ರ್ ಇದೆ. 40 ಕಿಲೋಮೀಟ್ರಾ? 40 ಕಿಲೋಮೀಟ್ರ್ ಇದೆ. ಸೊ ಹೋಗಿ ಫುಡ್ ರಿವ್ಯೂ ಕೊಟ್ಟು ನಮ್ಮ ಟೈಮ್ ಹೆಂಗೆ ಸ್ಪೆಂಡ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಫುಲ್ ಕಂಪ್ಲೀಟ್ ವಿಡಿಯೋ ನೋಡಿ, ಮಸ್ತ್ ಮಜಾ ಮಾಡಿ. ನೋಡಿ ಗೈಸ್, ಬಂದ್ವಿ ಶಂಕರ್ Nati ಕೊಳಿ.
ಕೋಳಿ ತುಪ್ಪ.
ಶಂಕರ್ Nati ಕೊಳಿ. ಉಯ್, ಕೋಳಿ ಈಚೆ 3D printing ಬೇರೆ ಮಾಡ್ಬಿಟ್ಟವ್ರೆ. ಡಾಬಾ, ಫ್ಯಾಮಿಲಿ ಡಾಬಾ. ನಮ್ಮ ಆಂಟಿಯಲ್ಲಿ,
ಆಯ್ತು.
ಆಂಟಿ ಮನೇಲಿ ಊಟ ಅಡುಗೆ ಮಾಡೋಕ್ಕಾಗ್ದಿರ ಕರ್ಕೊಂಡು ಬಂದಿರೋದು ನೋಡಿ.
ಎಂತದೇ ಇಲ್ಲ. ಹ್ಞೂ.
ನಮ್ಮ ಅಣ್ಣಯಲ್ಲಿ ಅಂತಿದ್ರಿ ಅಣ್ಣ.
ಫ್ಯಾನ್ ಹಾಕೊಂಡು.
ಚೆನ್ನಾಗಿದೆ, ಆದರೆ ಕತ್ಲೆ
ಫ್ಯಾನ್ ಕರೆಕ್ಟಾಗಿ ಹಾಕ್ತೀನಿ ಬಾ.
ಕತ್ಲೆ ಇದೆ. ಅದನ್ನ ಕಾಣಿಸ್ತಿದ್ವೋ ಇಲ್ಲೋ ಗೊತ್ತಿಲ್ಲ. ನಮ್ಮಣ್ಣ ಲೈಟ್ ಬೇರೆ ಲೈಟ್ ಎಫೆಕ್ಟ್ ಕೊಡ್ತಿದ್ದಾನೆ
ಶಂಕರ್ ಸ್ವಲ್ಪ
ನೋಡಿ. ಫುಲ್ಲು ಇದು ಹಳ್ಳಿ ಸ್ಟೈಲಲ್ಲೇ ಮಾಡಿದ್ದಾರೆ. ಇವಾಗ ಏನಿಲ್ಲ, ತಿಂದು ಟೇಸ್ಟ್ ಹೇಳ್ಬೇಕಷ್ಟೆ. ಫಸ್ಟು ನಮ್ಮಮ್ಮ ನೋಡಿ ಕರ್ಕೊಂಡೋಗು.
ನಮ್ಮ ಕನ್ನಡದ ಕವಿಗಳೆಲ್ಲ ಎಲ್ಲ ಇದ್ದಾರೆ.
ಇಲ್ಲೇ ಇದ್ದಾರೆ, ಕೆಂಪೇಗೌಡರು ಇದ್ದಾರೆ.
ನೋಡ್ ಬಾ ಆ ಕಡೆಯಿಂದ.
ತೋರಿಸ್ತೀನಿ ರೀ, ಬನ್ನಿ ಎಲ್ಲ ತೋರಿಸ್ತೀನಿ ನೋಡಿ. ಬೊಂಬಾಟ್ ಭೋಜನಕ್ಕೆ ಬೇರೆ ಹೋಗಿದ್ದಾರೆ. ಅಲ್ಲಿ ಎಲ್ಲ ಆ್ಯಕ್ಟರ್ಸ್ದು ಫೋಟೋ ಹಾಕಿದ್ದಾರೆ.
ದರ್ಶನ್.
ದರ್ಶನ್ ದಿವಸ್ ಬಿಡಮ್ಮ, ಖುಷಿ ಆಗ್ಬೇಡ ಫಸ್ಟ್.
ಇರು ಸರಿ.
ಬಾರಮ್ಮ, ಫಸ್ಟ್ ತಿನ್ನಕ್ಕೆ ಕುತ್ಕೊಳ್ಳೋಣ. ಆರ್ಡರ್ ತಗೊಂಡ ದರ್ಶನ್ ದರ್ಶನ್, ಎಲ್ಲರೂ ದರ್ಶನ್ ದರ್ಶನ್ ದರ್ಶನ್, ಎಲ್ಲರೂ ದರ್ಶನ್ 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 ದರ್ಶನ್, ಎಲ್ಲರೂ ದರ್ಶನ್ ಫ್ಯಾನ್ಸ್.
ಏನ್ ನಡೀದೆ ಈಗ?
ಇಲ್ಲಿ ಸ್ಪೆಷಲ್ ಐಟಮ್ ಮುರುಬಾಡು ಅಂತ ಮಾಡ್ತಾರೆ, ಮಡಿಕೇರಿ ಪೆಪ್ಪರ್ ಅಂತ ಮಾಡ್ತಾರೆ. ಸ್ಪೆಷಲ್ ಐಟಮ್ ಸ್ಟಾರ್ಟರ್ ತಿನ್ನೋಕ್ಕೆ.
ಹಾ.
ಆಮೇಲೆ ಊಟ ನೆಕ್ಸ್ಟ್ ಐಟ ಊಟ ಬೇಕು ಅಂದರೆ ಮುದ್ದೆ ಇದೆ, ರೋಟಿ ಇದೆ.
ಹಾ.
ಮುದ್ದೆಗೂ ಕುರ್ಮಾ ತೊಗೊಂಡ್ರೆ ಅದು ಮುದ್ದೆ, Nati ಕೊಳಿ ಸಾಂಬಾರು, ಚಟ್ನಿ.
ಬರೀ ಕೋಳಿ ಅಷ್ಟೇ, ಬೇರೆ ಏನಾರು ಐಟಮ್ಗಳಿದಾವೆ ನಿಮ್ಮಲ್ಲಿ?
ಮಟನು ಇದೆ, ಫಿಶ್ಶು ಇದೆ, ಬೋಟಿ ಇದೆ.
ಹಾ, ಮಟನಲ್ಲಿ ಏನೇನಿದೆ?
ಮಟನ್ ಉರ್ಬಾಡ್ ಇದೆ, ಮಟನ್ ಫ್ರೈ ಇದೆ, ಮಟನ್ ಮಡಿಕೇರಿ ಪೆಪ್ಪರ್ ಇದೆ, ಸ್ಪೆಷಲ್ ಐಟಮು ಇದೆ.
ಹಾಂ ಹೇಳಿ, ಎಷ್ಟೋ ದಿವಸದ ನಂತರ ಬಂದಿದ್ದೀರಾ ವ್ಲಾಗ್ಗೆ?
4 ಪ್ಲೇಟ್ ಹಾಕ್ಬೋದು.
ಹೇಳಿ ಅಣ್ಣ.
12 ಪೀಸ್ ಬರುತ್ತೆ ಅಂತ.
ಅಣ್ಣ ಅದು ಬಿಡಿ ಅಣ್ಣ, ನೀವು ಹೇಳಿ ಅಣ್ಣ, ಬಂದ್ಮೇಲೆ ತೋರ್ಸೋಣ. ನೀವು ಹೇಳಿ ಅಣ್ಣ, ಎಷ್ಟು ದಿವಸ ಆದಮೇಲೆ ವ್ಲಾಗ್ಗೆ ಎಂಟ್ರಿ ಕೊಟ್ಟಿದ್ದೀರಾ?
ಏನು ಹೇಳಲಿ? ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ.
ಅಣ್ಣ, ದೇವಸ್ಥಾನಕ್ಕೆ ಹೋಗಿ ಬಂದಿದ್ಯಾ?
ಹ್ಞೂ.
ಎಲ್ಲ.
ಸೇಮ್ ಪೂಜಾರಿ ಇದ್ದಂಗಿದ್ಯಾ ಹೇಳು.
ಮಾತಿ.
ದೇವಸ್ಥಾನಕ್ಕೆ ಹೋಗಿ ಮಾತೆ ಮರ್ತೋಗ್ಬಿಟ್ಟಿದ್ದಾನೆ ಗೈಸ್. ಎಷ್ಟು ಮಾತಾಡ್ತಿದ್ದ ನಮ್ಮಣ್ಣ, ಮಾತೆ ಮರ್ತೋಗ್ಬಿಟ್ಟಿದ್ದಾನೆ.
ಏನೋ ಮಾತಾಡ್ತೀಯಾ? ಮಾತಾಡಿದ್ರೆ ತರಲೆ ಅಂತಾರೆ.
ಯಾರು ಎಲ್ರು ಕಮೆಂಟಲ್ಲಿ ಅಣ್ಣ ಯಾಕೆ ಬಂದಿಲ್ಲ, ಅಣ್ಣ ಯಾಕೆ ಬಂದಿಲ್ಲ, ಅಣ್ಣ ಯಾಕಿಲ್ಲ, ಅಣ್ಣ ಯಾಕಿಲ್ಲ
ಅಲ್ಲೇ ಅಂದಿಲ್ಲ ಯಾರು.
ಬರೋಣ.
ಅಷ್ಟೇ. ಇವತ್ತೇನು ಗೊತ್ತಾ, ಒಂದು ಜಾಸ್ತಿ ಮಾತಾಡ್ತಿಲ್ಲ, ನಮ್ಮ ಅಪ್ಪ ಇದ್ದಾರೆ ಎದುರುಗಡೆ ಅಂತ.
ಹಾ, ಮದ್ವೆ ನೋಡೇ ಇಲ್ವಾ? ಮದ್ವೆ ನೋಡೇ ಇಲ್ವಾ ನಮ್ಮ ಅಪ್ಪನ ಜೊತೆ ಎಷ್ಟು ಮಾಡಿದೀವಿ ಅಂತ?
ಮತ್ ಏನ್ ಮಾಡಿದ್ಯಾ
ಮದ್ವೆಲ್ ವ್ಲಾಗ್ ನೋಡಿದ್ವಿ ನಾವು, ಎಷ್ಟು ಮಾತಾಡ್ತೀವಿ ಅಂತ.
ನೀನೇನ್ ಮಾತಾಡಿಲ್ಲ, ಅಲ್ಲಿ ಮಾತಾಡಿರೋದೆಲ್ಲ ನಮ್ಮಮ್ಮ.
ನಿಮ್ಮಮ್ಮ ಕಾಣೇ ಇಲ್ಲ ಅಲ್ಲಿ.
ಮದ್ವೆ ನಾನೆಲ್ಲ ಮಾತಾಡಿದ್ದೀನಿ.
ಅದೇ
ಕೊಡೋದ್ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇದೇ ಕೊಟ್ಟರೆ ಸೌತೆಕಾಯಿ ತಿನ್ಕೊಂಡ್ಬಿಟ್ಟವ್ರು ನಮ್ಮಮ್ಮ ನೋಡಿ.
ಸುತ್ತಮುತ್ತ ಇಡೀ ಊರಲ್ಲಿರೋ ನಾಟಿ ಕೋಳಿ ಎಲ್ಲ ಖಾಲಿ ಮಾಡ್ಬಿಟ್ಟು ಇವಾಗ ಯಾವುದೋ ಸಿಕ್ಕಿಲ್ಲ ನಾಟಿ ಕೋಳಿಗೆ ರಾಮನಗರ 40 ಕಿಲೋಮೀಟರ್ ಬಂದಿದೀವಿ ಆರೋಳ್ಳಿಯಿಂದ.
ಯಾರು ಕೊಡ್ತಿಲ್ಲ,
ಯಾರು ಕೊಡ್ತಿಲ್ಲ ನಾಟಿ ಕೋಳಿ ಎಲ್ಲ, ಅವ್ರವ್ರಿಗೆ ಬೇಕು ಅಂತ ಇವಾಗ ಫುಲ್ಲು ಅವರು ಹೆಲ್ತ್ ಕಾನ್ಶಿಯಸ್ ಆಗ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ನಾಟಿ ಕೋಳಿ ಬೇಟೆ ಮಾಡ್ಕೊಂಡು ರಾಮನಗರಕ್ಕೆ ಬಂದಿದೀವಿ ಆರೋಳ್ಳಿಯಿಂದ 40 ಕಿಲೋಮೀಟರ್ಸ್.
40 ಕಿಲೋಮೀಟರ್ ದಾಟಿ ನಾಟಿ ಕೋಳಿ ತಿನ್ನಕ್ಕೆ ಬಂದಿದ್ದು
ತಿನ್ನಕ್ಕೋಸ್ಕರ ಬೆಂಗಳೂರಿಂದ
ಬೆಂಗಳೂರಲ್ವೋ.
ಎಲ್ಲಿ ಬೇಕಾದ್ರೂ ಹೋಗ್ತೀವಿ ತಿನ್ನಕ್ಕೋಸ್ಕರ. ಅಂದ್ರೆ ನಮಗೆ ಐಟಮ್ ಕರೆಕ್ಟ್ ಆಗಿರ್ಬೇಕು, ಟೇಸ್ಟ್ ಕರೆಕ್ಟ್ ಆಗಿರ್ಬೇಕು.
ಇವಾಗ ಬಂದು ಆರ್ಡರ್ ಕೊಡೋರು ಗೊತ್ತಾಯ್ತು
ಹೌದು, ಎಕ್ಸಾಕ್ಟ್ಲಿ.
ಅಲ್ವಾ? ಇವ್ರು ಟೇಬಲ್ ತಗೊಂಡೋದ್ರಲ್ಲ ಆರ್ಡರ್ ಕರೀರಿ ಅವ್ರನ್ನ.
ನಮ್ಮಮ್ಮ ಹೊಡಿತಾರೆ, ಸರಿ ಇಲ್ಲ.
ಸ್ವಲ್ಪ ಡಾಬಾಗಳಲ್ಲಿ ಆಲ್ಮೋಸ್ಟ್ ಲೇಟ್ ಆಗುತ್ತೆ,
ಸೊ
ರೆಡಿ ರೆಡಿ ಇರುತ್ತೆ ಕಡೆಲ್ಲ.
ರೆಡಿ ಇರುತ್ತೆ, ಮಾಡ್ಕೊಡ್ಬೇಕಲ್ಲ.
ನೋಡೋಣ, ಬರ್ಲಿ ಹೆಂಗಿರುತ್ತೆ ಟೇಸ್ಟು ಅಂತ. ಟೇಸ್ಟ್ ಹೇಳ್ತೀನಿ.
ನಿಮ್ ಮುಂಚೆಗೆ ಹೇಳ್ಬಿಡಪ್ಪ, ಎಕ್ಸೈಸ್ ಬಂದಿದ್ದಾರೆ ಅಂತ.
ಒಳ್ಳೆ ಹುರ್ಬಾಡಿದು ಸಖತ್ತಾಗಿದೆ. ಸ್ವಲ್ಪ ಖಾರ ಅಲ್ಲಮ್ಮ? ನಾಟಿ ಕೋಳಿ ಹುರ್ಬಾಡು.
ಫೋನ್ ಮಾಡ್ಕೊಂಡು
ಅನ್ಬಾಕ್ಸ್ ಕರ್ನಾಟಕ ನೋಡ್ಕೊಂಡ್ ಬಂದ್ವಿ
ಓನರ್ ಶಂಕರ್ ಅವ್ರು ಇಲ್ಲೇ ಇದ್ದಾರೆ.
ಮೂಳೆ ಯಾವುದೇ ಕಾರಣಕ್ಕೂ ಕಡಿದ ತಕ್ಷಣ ಪುಡಿ ಆಗಲ್ಲ.
ಹಾಯ್ ಅನ್ಬಿಡಿ ಅಂಗಲ್.
ಒಂದ್ಸರಿ.
ಎಲ್ಲರಿಗೂ ನಮಸ್ಕಾರ. ಯಾವುದೇ ಕಾರಣಕ್ಕೂ ನಾಟಿ ಕೋಳಿ ಮೂಳೆ ಕಡಿದ ಪುಡಿ ಆಗಲ್ಲ, ಆಗಲ್ಲ, ಆಗಕ್ ಸಾಧ್ಯ ಇಲ್ಲ ಇಲ್ಲ. ಆದ್ರೆ ವಿಶೇಷ ಏನಂದ್ರೆ ನಾಟಿ ಕೋಳಿ ಮೂಳೆಲಿ ಮೂರ್ ತರ ಬರುತ್ತೆ. ಎಳೆ ನಾಟಿ ಕೋಳಿ ಮೂಳೆ ಕಡಿದ್ರೆ ನುಗ್ಗೆಕಾಯಿ ತರ ಪಚ್ಚಿ ಆಗುತ್ತೆ. ಸ್ವಲ್ಪ ಬಲ್ತಿರೋಂಥ ಮೂಳೆ ಒಂತ ಕಡಿದ್ರೆ ಕ್ರ್ಯಾಕ್ ಬಿಡುತ್ತೆ. ಜಾಸ್ತಿ ಬಲ್ತಿರುವಂತ ಮೂಳೆ ಕಡಿಯೋಕೆ ಆಗಲ್ಲ. ಅಕಸ್ಮಾತ್ ಏನಾದ್ರು ಕಡಿದ್ರೆ ಚುಚ್ಕೊಳ್ಳುತ್ತೆ. ಯಾವುದೇ ಮೂಳೆ ಆಗಲಿ ದಾವಡೆಗೆ ಹಾಕೊಂಡು ರೋಲ್ ಮಾಡೋಕ್ಕಾಗಲ್ಲ, ರೋಲ್ ಮಾಡಿದ್ರೆ ಚುಚ್ಕೊಳ್ಳುತ್ತೆ. ನೀವು ಅನ್ಕೊಳ್ಳೋ ಪ್ರಕಾರ ಏನಾದರೂ ಹೋಟ್ಲುಗಳಲ್ಲಿ ಲೇಯರ್ ಕೋಳಿ, ಮೊಟ್ಟೆ ಕೋಳಿ ಕೊಡ್ತಾರೆ ಅನುಮಾನ ಇದ್ರೆ ಕಡ್ದಿರ್ತಾವೆ ಪುಡಿ. ಬೆನ್ ಪೀಸ್ ಆಗಲಿ, ದರ್ಕಿರಿ ಪೀಸ್ ಆಗಲಿ, ಯಾವುದೇ ಪೀಸ್ ಆಗಲಿ, ತೊಡೆ ಪೀಸ್ ಆಗಲಿ ಕಡ್ದಿರ್ತಾವೆ ಪುಡಿ. ಆರಾಮಾಗಿ ಉಂಡೆ ಮಾಡಿ ರೋಲ್ ಮಾಡ್ಬೋದು.
ಸೂಪರ್,
Thank you sir.
Reality ಇದು.
ಹೌದೌದು, ಇಲ್ಲ ಟೇಸ್ಟ್ ನೋಡಿದ್ವಿ, ಉರುಬಾಡು ಸೂಪರ್ ಆಗಿದೆ
ಅದಕ್ಕೋಸ್ಕರನೇ ಬಂದಿದ್ದಾವೆ ಫೋನ್ ಮಾಡ್ಕೊಂಡು ನಮಗೆ.
ಇವಾಗ ಉರ್ಬಾಡಿ ಇದು ಹೇಳ್ಬಿಡಿ, ಆರ್ಡ್ರ್ ಹೇಳ್ಬಿಡಿ.
ನೋಡಿ ಗೈಸ್. ಏನಿದು?
Madikeri pepper dry.
Madikeri pepper
Madikeri, ಮಡಿಕೇರಿ ಸ್ಟೈಲಲ್ಲಿ ನಾಟಿ ಕೋಳಿ ಪೆಪ್ಪರ್ ಡ್ರೈ ಅಂತೆ.
ನಾಟಿ ಕೋಳಿ ಪೆಪ್ಪರ್ ಡ್ರೈ.
Madikeri pepper dry.
ಇವಾಗ ನಾಟಿ ಕೋಳಿ ಟೆಸ್ಟಿಂಗ್ ಮಾಡೋಣ. ಅವ್ರು ಹೇಳ್ದಂಗೆ
ಮಾಡು.
ಮೂಳೆ ಎತ್ಕೊಂಡಿದ್ದೀನಿ.
ಸರ್, ನನಗೂ ಸರ್ ಚೆನ್ನಾಗಿ ಬೈತಾರೆ ಬಿಡಿದು, ಆಗಲ್ಲ ಕಡೆಯಕ್ಕೆ.
ಸೇಮ್ ಸೀಳ್ ಬಿಡ್ತಿದೆ, ಪುಡಿ ಪುಡಿ ಆಗ್ತಾಯಿಲ್ಲ, ನುಚ್ಚು ನುಚ್ಚು ಆಗ್ತಾಯಿಲ್ಲ,
ಸೊ
ಸೀಳ್ ಬಿಡ್ತಿದೆ. ಸೊ ಇದು ಪಕ್ಕಾ ನಾಟಿ ಕೋಳಿ.
ಇಲ್ಲಿ ಹೆಸರು ಮಾಡಿದ್ದಾರೆ ಇವರು, ಬರ್ತಾರೆ ಜನ ಅದಕ್ಕೆ.
ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಅದ್ಭುತವಾಗಿದೆ.
ಟೇಸ್ಟು ಚೆನ್ನಾಗಿದೆ, ಬಟ್ ಸ್ವಲ್ಪ ಲೇಟು. ಸಾಕು ಕಟ್ಕೊಂಬಿಡಿ, ನಿಧಾನಕ್ಕೆ ಬರುತ್ತೆ, ನಿಧಾನಕ್ಕೆ ತಿನ್ನಿ.
ಇನ್ನೊಂದು ಎರಡು ಏನಾರು ಕೊಡಿ ನಿಮ್ಮ ನಾಟಿರೆ.
ಇದು ತೀತರ್. ತೀತರ್ ಅಂದರೆ ಗೋಂಜ್ ಗೋಂಜ್
ಗೌಜ್ಲಕ್ಕಿ.
ಗೌಜಲ.
ಗೌಜ್ ಲಕ್ಕಿ. ಇದು ಹೆವಿ ಹೀಟು. ಗೌಜ್ ಲಕ್ಕಿ ಟೇಸ್ಟ್ ನೋಡೋಣ.
ಚೆನ್ನಾಗಿದೆ.
ಬೋನ್ ಶಾರ್ಪ್ ಇರ್ತವೆ ಸರ್,
ಹ್ಮ್ ಹ್ಮ್ ಸಖತ್ತಾಗಿದೆ,
ಬೋನ್ ತುಂಬ ಶಾರ್ಪ್ ಇರ್ತವೆ.
ಸೂಪರ್ ಆಗಿದೆ. ಮಸ್ಟ್ ಟ್ರೈ ಗೌಜ್ ಲಕ್ಕಿ.
KFC ಚಿಕನ್ಗಿಂತ ಅದ್ಭುತವಾಗಿದೆ
ಅದು ಯಾವ್ದ್ರಿ KFC? ಬನ್ನಿ ನಾಟಿ ಸ್ಟೈಲ್ ಟ್ರೈ ಮಾಡಿ.
ನಾಟಿ.
ನಾಟಿ ಕೋಳಿ ಪೆಪ್ಪರ್ ಫ್ರೈ ಅಲ್ಲ,
Pepper dry
pepper dry ಅಂತ. ಟೇಸ್ಟ್ ಮಾತ್ರ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಇವಾಗ ಈ ಪೆಪ್ಪರ್ ಡ್ರೈ ಟೇಸ್ಟ್ ಹೇಳ್ತೀನಿ. ಸೂಪರಾಗಿದೆ ಎಲ್ಲ, ಒಂದಕ್ಕಿಂತ ಒಂದು. ನಾಟಿ ಕೋಳಿ ಚೆನ್ನಾಗಿ ಬೆಂದಿದೆ, ಅದೇ ಸ್ಪೆಷಲ್ಲು. ಸಖತ್ತಾಗಿದೆ, ಮಸ್ಟ್ ಟ್ರೈ. ಇಲ್ಲಿ ಇವಾಗ ಮಸ್ಟ್ ಟ್ರೈ ಅನ್ಸಿದ್ದು ಯಾವುದು ಅಂದರೆ ತೀತರ್ ಕಬಾಬ್.
ವರ್ತ್, ಈ ಪ್ಲೇಸಿಗೆ ಬರೋದು ವರ್ತ್.
40 ಕಿಲೋಮೀಟ್ರಿಂದ ಬಂದಿರೋದು ಬೇಜಾರೇನಿಲ್ಲ. ಓಕೆ,
ಸೂಪರ್ ಆಗಿದೆ,
ಸೂಪರ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಸಕ್ಕತ್ತಾಗಿದೆ.
ಎಲ್ಲರೂ ಬರ್ಬೋದು, ತಿನ್ಬೋದು.
ಇಲ್ಲಿ ನೋಡು, ಕ್ಯಾಮ್ರಾ ನೋಡು.
ಓನರೇ ನಿಂತ್ಕೊಂಡು ನೀಟಾಗಿ ವ್ಯವಸ್ಥೆ ಮಾಡಿ.
ಎಲ್ಲರೂ ಬರ್ಬೋದು, ತಿನ್ಬೋದು. ಓನರ್ ನಿಂತ್ಕೊಂಡು ಬಡಿಸ್ತಾ ಇದ್ದಾರೆ. ಒಳ್ಳೊಂದು ವೆರೈಟಿ ವೆರೈಟಿ ಐಟಮ್ ಅವರೇ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಬನ್ನಿ. ನಾಟಿ ಕೋಳಿ ತಿನ್ಬೇಕಂತ ಇಷ್ಟ ಇರೋರು, ನಾಟಿ ಕೋಳಿ ತಿನ್ನೋ ಅಭ್ಯಾಸ ಇರೋರು ಪ್ರತಿಯೊಬ್ಬರು ಬಂದು ಇಲ್ಲಿ ತಿನ್ಬೋದು, ತಿಂದು ಹೋಗ್ಬೋದು.
ಆಂಟಿ ನೀವು
ನಮಗಂತೂ ಚೆನ್ನಾಗಿದೆ, ತಿಂದಿದ್ದೀವಿ, ಎಂಜಾಯ್ ಮಾಡ್ತಾ ಇದ್ದೀವಿ.
ಮಾತೇ ಇಲ್ಲ.
ನಾ ಹೆಂಡತಿ ತಿಂತಾ ಇದ್ದಾಳೆ, ಮಾತು ಬರಲ್ಲ ಈಗ. ಅಣ್ಣ ಹೇಳ್ತಾನೆ ಈಗ.
ಮಾತೇ ಇಲ್ಲ, ಮಾತೇ ನಿಲ್ಸಲ್ಲ, ಮಾತೇ ಬರಲ್ಲ, ಮಾತೇ ಆಡಲ್ಲ.
ಮತ್ತೆ ಬರಲ್ವಾ?
ಒಂದು ಸ್ವಲ್ಪ ಏನೋ ಹೇಳಕ್ಕೋಗಿ ಏನೋ ಹೇಳ್ಬಿಟ್ಟ. ಒಂದೊಂದೇ ಐಟಮ್ ತೋರಿಸ್ತೀನಿ, ಮಜಾ ಹೊಡಿರೋಂತ ಇದು. ಬಟರ್ ನಾನ್ ಬಂದಿದೆ.
ಚಿಕನ್ ಕುರ್ಮಾ.
ಬಟರ್ ನಾನ್ಗೆ ಇದು ಮುಗುಲೈ, ಏನೋ ಇದು chicken Mughlai ಬಂದಿದೆ.
Mughlai chicken Mughlai,
taste
butter naan chicken Mughlai.
Video ಮಾಡ್ತಾವ ನಾವು ಮುಂದೆ.
Taste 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 ಹೇಳ್ತೀನಿ ರೀ.
ಸಾಕು.
ಇದಕ್ಕೆ ಮೊಟ್ಟೆ ಹಾಕಿದ್ದಾರೆ ಅನ್ಸುತ್ತೆ ಅಲ್ಲ?
ಚೆನ್ನಾಗಿದೆ.
ಹೋಟ್ಲಲ್ಲಿ ಏನೇನಿದೆ ಎಲ್ಲ ಒಂದೊಂದು ಪ್ಲೇಟು ಒಂದೊಂದು ಪೀಸು ಎಲ್ಲ ಟ್ರೈ ಮಾಡಿದ್ದೀವಿ. ಟೇಬಲ್ ನೋಡಿದ್ರೆ ದುಷ್ಟ ಆಗುತ್ತೆ, ಅದಕ್ಕೆ ತೋರಿಸಲ್ಲ.
ಅದ್ಭುತ ಅದ್ಭುತ, ಚೆನ್ನಾಗಿದೆ.
ನಾಟಿ ಕೋಳಿ ಐಟಮ್ಸ್, ಎವ್ರಿ ನಾಟಿ ಕೋಳಿ ಐಟಮ್ಸ್ ಟ್ರೈ ಮಾಡಿದ್ವಿ. ಟ್ರೈ ಜಗ್ಗಿಯ ಅದ್ಭುತವಾಗಿದೆ, ಚೆನ್ನಾಗಿದೆ. ಪ್ರತಿಯೊಬ್ಬರು ಮಿಸ್ ಮಾಡದೆ ಈ ಸೈಡ್ ಹೋಗೋರು ಬಂದು ತಿನ್ಕೊಂಡು ಹೋಗಿ.
ಯಾವ ಸೈಡು
ಅದೇ ಬೆಂಗಳೂರು ಮೈಸೂರು, ಬೆಂಗಳೂರು ಮೈಸೂರು ಹೈವೇ
ಮೈಸೂರಿಗೆ ಹೋಗೋರು, ಬೆಂಗಳೂರಿಗೆ ಹೋಗೋರು.
ಬಂದು ಮಿಸ್ ಮಾಡಿದೆ ಟೇಸ್ಟ್ ನೋಡಿ, ಆಹಾ ಅಂದ್ಬಿಟ್ಟು ಹೋಗಿ.
ತುಂಬ
ಬಿಸಿ ಬಿಸಿ ಮುದ್ದೆ, ಮುದ್ದೆ,
ರಾಗಿ ಮುದ್ದೆ,
ನಾಟಿ ಕೋಳಿ ಸಾರು.
ನಾಟಿ ಕೋಳಿ ಸಾರು.
ಮುದ್ದೆನೂ ಚೆನ್ನಾಗಿದೆ ಕಣೆ.
ಮುದ್ದೆ ಕೆಂಪಿದೆ.
ಅಂದರೆ ಸ್ವಲ್ಪ ಇದು ಬಿಸಿ ಕಮ್ಮಿ ಆಗಿದೆ, ಇದೆ ಬಿಸಿ ಇದೆ.
ಇದು ಇಷ್ಟೊತ್ತು ತಿಂದಿದ್ದಲ್ಲ, ಇದು ಇದೆಯಲ್ಲ ಟೇಸ್ಟು.
ಆಹಾ, ದೇಸಿ ಹಳ್ಳಿ ಶೈಲಿಯ ನಾಟಿ ಕೋಳಿ ಸಾರು, ರಾಗಿ ಮುದ್ದೆ ಕೆಂಪು ರಾಗಿ.
ನಮ್ಮಮ್ಮಗೆ
ಈ ಥರ ರಾಗಿ ಮುದ್ದೆ ಮಾಡೋದು, ಗೋಧಿ ಹಾಕೋದು ಒಂದು ತುತ್ತು ಮುರ್ಕೋತಿನ್ನೋ, ಒಂದು ಒಂದು ತುತ್ತಿನ ಗೊತ್ತಾಗ್ತಿಲ್ಲ ಗೋಧಿ ಗೋಧಿ ಹಾಕೋದು ಅಂತ.
ಹೋಗ್ತಾ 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 ನಮ್ಮಮ್ಮಂಗೆ ಹೊಟ್ಟೆ ತುಂಬೋದ್ರೆ ಹಂಗೆ ನಮ್ಮಮ್ಮ ಸ್ವಲ್ಪ ಹಮ್ ಅಂತ ಇರ್ತಾರೆ.
ಮುದ್ದೆ ಈ ಥರ ಮಾಡ್ಕೊಂತ
ಅಮ್ಮ ಅಂತ ಅಲ್ಲ, ಸ್ವಲ್ಪ ನಮ್ಮಮ್ಮಗೆ ಕೆಪಾಸಿಟಿ ಮೀರೋಗ್ಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಹಂಗೆ.
ಒಂದು ತುತ್ತು ಮುರ್ಕೊಳ್ಳೆ.
ತಿನ್ಸ್ಬಿಡ್ಬಪ್ಪ ನೀನೇ ಹೋಗ್ಲಿ.
ಅಷ್ಟಪ್ಪ.
ಅರ್ಧ ನಿಮಗೆ ಹಾಕು, ಅರ್ಧ ನಿಮಗೆ ಹಾಕು.
ಹೊಟ್ಟೆ ತುಂಬ ತುಂಬಿ ತಿಂದಿದ್ದೀವಿ.
ಪಾರ್ಸಲ್ ತಗೊಂಡಿದ್ದೀವಿ.
ತಿನ್ನೋದಲ್ದೆ
ಪಾರ್ಸಲ್
ಪಾರ್ಸಲ್ ಕವರ್
ಇಲ್ಲಿ ತೋರ್ಸು, ಒಂದು ಡಬ್ಬಿ
ಏನಿಲ್ಲ, ಸಾಂಬಾರ್ ತಗೊಂಡಿದ್ದೀವಿ ಅಷ್ಟೇ.
ಸಾಂಬಾರಲ್ಲ ಕಣ,
ತುಂಬಿಸ್ಕೊಂಡವ್ರೆ.
ಒಂದು ಬಕೆಟ್ ಸಾಂಬಾರು ತಗೊಂಡಿದ್ದೀವಿ, ಚಿಕನ್ ಸಾಂಬಾರೇ ಒಂದು ಬಕೆಟ್ ಎತ್ಕೊಂಡಿದ್ದೀವಿ.
ಚಿಕನ್ ಸಾಂಬಾರಲ್ಲ, ಚಿಕನ್ ಇದೆ ಚಿಕನ್ ಕುರ್ಮಾ.
ಒಂದು ಕೆಜಿ ಕೋಳಿನ ಮಡಿಸಿ ರೆಡಿ.
ಆ ಥರ ನೋಡಿ ಕವರ್ ಬಂತು.
ಕುಡಿ ಕುಡಿ ಹಾಕೋತೀವಿ ಬೇಡ.
This cover is for ಏನಕ್ಕೆ ಅಂದರೆ ನಮ್ಮ ನಾಯಿಗೆ.
ಹಾಂ,
ನೋಡಿ, ನಾವು ತಿನ್ನೋದಲ್ಲ, ನಮ್ಮ ನಾಯಿನೂ ಸ್ವಲ್ಪ ತಿನ್ನಲಿ, ಟೇಸ್ಟ್ ನೋಡಲಿ ಅಂದ್ಬಿಟ್ಟು ನಮ್ಮ ನಾಯಿಗೆಲ್ಲ ಹಾಕೊಂಡು ಹೋಗ್ತೀವಿ.
ಪ್ರೀತಿಯಿಂದ ಅದಕ್ಕೋಸ್ಕರ ಬೋನ್ಸೆಲ್ಲ ಎತ್ಕೊಂಡಿದ್ವಿ.
ಅದಕ್ಕೋಸ್ಕರ ಬೋನ್ಸ್ ಎಲ್ಲ ಎತ್ಕೊಂಡಿದ್ವಿ.
ಇದೆಲ್ಲ ನಮ್ಮ ಅಪ್ಪನ ಇನಿಷಿಯೇಟಿವ್.
ಖುಷಿ ಖುಷಿ ಆಗೋಯ್ತಾರೆ ನಾಯಿಗಳು ಎಲ್ಲ.
ಅದ್ಭುತ ಅದ್ಭುತ.
ಇವಾಗೆಲ್ಲ ತಿಂದಿದ್ದೀವಿ. ಬಿಲ್ ಬರುತ್ತೆ, ಬಿಲ್ ತೋರಿಸ್ತೀನಿ ನೋಡೋರಂತೆ ಎಷ್ಟಾಗಿರುತ್ತೆ ಅಂತ. ಇರಿ ಗೈಸ್, ಬಿಲ್ ಬಂತು.
ಸ್ನ್ಯಾಕ್ಸ್
ಬಿಲ್ಲು ಎಷ್ಟಾಗಿದೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆ.
ಎಷ್ಟು? 8,000. ನಾನು ಹೇಳ್ದಂಗೆ ಕರೆಕ್ಟಾಗಿ ರೌಂಡ್ ಆಫ್ ಹೋಗಿದೆ.
7,190 rupees. ಪರವಾಗಿಲ್ಲ,
4 ಮೆಂಬರ್ಸ್
ನಾವು ಒಂದು ತಾಲೂಕು
ನಾವು ಒಂದು 10,000 ಆಗುತ್ತೆ ಅಂದ್ಕೊಂಡಿದ್ವಿ, ಪರವಾಗಿಲ್ಲ 7,200 ರೂಪಾಯಿ ಆಗಿದೆ.
7,000. ಅಯ್ಯ ಪಾರ್ಸಲ್ ಎಲ್ಲ ತಗೊಂಡಿದ್ದೀವಲ್ಲ, ಒಂದು 7-8 ಸಾವಿರ
ಪಾರ್ಸಲ್ಲು ಸೇರಿ
ಎಲ್ಲ ಸೇರಿ.
ಪಾರ್ಸಲ್ ಸೇರಿ 8 ಆಗಿದೆ.
1,200 ಲೈ, ಎಂಟಲ್ಲ 7,000.
7,200.
7200.
ನೀನ್ ತೋರ್ಸಲಿ, ಎಲ್ಲಿದೆ ನೋಡ.
ಇವ್ರು ಮನುಷ್ಯರಲ್ಲ.
ಡ್ರಿಂಕ್ಸ್ದು, ಫುಡ್ದು.
ಇವ್ರು ಮನುಷ್ಯರಲ್ಲ ನೋಡಿ, ಇವನಂತೂ ಮನುಷ್ಯನೇ ಅಲ್ಲ ಗೈಸ್.
ನಾನು ತಿನ್ನೋದೇ ಒಂದು ಪೀಸು ಸ್ವಾಮಿ, ಇವನ್ ತಿನ್ನೋದು 100 ತಿಂತಾನೆ ಸ್ವಾಮಿ. ಈ ತರ ನಮಗೆಲ್ಲ ಹೇಳೋದು ಇದು ನ್ಯಾಯನ?
ಏ ಅಲ್ಲ.
ಅಯ್ಯ, ಅಲ್ಲಿ ನೋಡಿ, ನಮ್ಮ ಬ್ಯಾಟ್ಸ್ಮನ್ ಬಂದ್ರು.
ಬ್ಯಾಟ್ಸ್ಮನ್ ಬಂದರು. Batsman, guess the price, batsman.
Price ಎಷ್ಟಾಗಿರ್ಬೋದು ಹೇಳು, ಕರೆಕ್ಟಾಗಿ ಹೇಳು. ಈ ಊಟದ ನಿಖರವಾದ ಬೆಲೆ.
ಹಾ?
8,000.
ಎಸ್.
ಅಲ್ಲ.
ಎಸ್.
7200 ರೂಪಾಯಿ ಮ್ಯಾಮ್.
ನಾನು ಹೇಳ್ದಿಲ್ವಾ?
ನಮ್ಮ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು, ಕಮ್ಮಿ ತಿಂದ್ಬಿಟ್ಟಿದೀವಿ. ನಮ್ಮ ಅಪ್ಪ ಬೇಜಾರಲ್ಲ ಅವ್ರಿಗೆ, ನಮ್ಮ ಮಕ್ಕಳು ಕಮ್ಮಿ ತಿಂದ್ಬಿಟ್ಟಿದ್ರು ಅಂತ.
ನೀವೇನು?
ಒಳ್ಳೆ ಊಟ ಆಯಿತು, ಸೂಪರ್ ಆಗಿತ್ತು ಒಳ್ಳೆ ಊಟ. ನೋಡಿ, ಮೂರು ಜನ ಚಿಂಜು ಬ್ಯಾಟ್ಸ್ಮನ್ಗಳು ನಡೆಯೋಕ್ಕಾಗ್ತಾ ಇಲ್ಲ, ಮೂರು ಜನಕ್ಕೆ ತಿಂದಿರೋದು ಇದಕ್ಕೆ. ಒಳ್ಳೆ ಊಟ. ಎಲ್ಲರೂ ನೋಡಿ, ಇದೇ ರೋಡು, ಬಿಡದಿ ರೋಡು. ಹೋಗ್ಬೇಕಾದ್ರೆ ಒಂದ್ಸಲ ಬಂದು ಟೇಸ್ಟ್ ನೋಡ್ಕೊಂಡು ಹೋಗಿ, ಸೂಪರಾಗಿರುತ್ತೆ. ಈ ವ್ಲಾಗ್ನ ಇವಾಗ ಮನೆಗಾಗ ನಾವೆಲ್ಲ ಫ್ಲ್ಯಾಟು, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. See you guys, bye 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 ಅಣ್ಣ, ಬಾಯ್ ಅನ್ರಿ.
ಏಯ್, ಸಮಸ್ತ ಕರ್ನಾಟಕ ಜನತೆಗೆ tata, bye bye, see you.
ಏನ್ ಮನುಷ್ಯ.
Gaya.